ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓ ಮಹಾದೇವಿ ಚ ವಿಷ್ಣುಪತ್ನಿ ಚ ಮಹಿ ತನ್ನೋ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯತೆ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಗಳ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಇಷ್ಟಾರ್ಥ ಸಿದ್ಧಿ. ಮಹಳ ಮನಸ್ಸಿನಲ್ಲಿರುವಂಥ ಇಷ್ಟಾರ್ಥಗಳು ಹೇಗೆ ಸಿದ್ಧಿ ಆಗಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. ಥರ ಅದಕ್ಕಿಂತ ಮುಂಚೆ ನೀವು Vinayyogi Guruji ಅಂತ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ. ಮತ್ತು ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋನ ಮಾಡ್ಕೊಳ್ಳಿ. ನೋಡಿ, ಇಷ್ಟಾರ್ಥ ಸಿದ್ಧಿ ಅಂತ ಮನಸ್ಸಿನಲ್ಲಿ ಮನುಷ್ಯ ಏನು ಕೊಟ್ಟಿರುವಂಥದ್ದು, ನಮ್ಮ ಇಷ್ಟಗಳನ್ನು ಗೊತ್ತಲ್ಲ ಈ ಪೂರೈಸ್ಕೊಳ್ಳೋದಕ್ಕೆ ಸುಖದ ಹುಡುಗಾಟ ಹುಡುಕಾಟವೇ ಮನುಷ್ಯನ ಒಂದು ಜೀವನ. ಪ್ರತಿಯೊಬ್ಬರು ಸುಖ. ಏನಕ್ಕೆ ಕಷ್ಟಪಟ್ಟು ದುಡಿಬೇಕು, ಆರಾಮಾಗಿ ಹಂಗೆ ಮಲ್ಕೊಳ್ಬೇಕು, ಯಾರೋ ಊಟಕ್ಕೆ ಹಾಕ್ತಾರೆ, ಬಟ್ ಏನಕ್ಕೆ ದುಡಿಬೇಕು ಅಂದರೆ ಆ ದುಡಿಮೆಯಲ್ಲಿ ಇವನು ಖುಷಿ ಪಡ್ತಾನೆ, ಎಂಜಾಯ್ ಮಾಡ್ತಾನೆ, ಗೊತ್ತಲ್ಲ. ಎಷ್ಟೊಂದು ಜನ ಅರವತ್ತು ವರ್ಷ ಆದಮೇಲೂ ಕೂಡ ಅವ್ರ ಬಿಸ್ನೆಸ್ಸೋ ಒಂದು ಕೆಲಸನೋ ಕಾರ್ಯನೋ ಏನೋ ಒಂದು ಮಾಡ್ತಾ ಇರ್ತಾರೆ. ಯಾಕೆ ಯಾಕೆ ಅಂತಂದರೆ ಆ ಕೆಲಸದಲ್ಲಿ ಇವರು ಏನೋ ಒಂದು ಆನಂದವನ್ನು ಪಡ್ತಾ ಇರ್ತಾರೆ. ಅದಕ್ಕೆ ಕಾಯಕವೇ ಕೈಲಾಸ ಅಂತ ಹೇಳಿದ್ರು ಬಸವಣ್ಣವರು. ಎಷ್ಟು ಅದ್ಭುತವಾದಂಥ ಒಂದು ವಿಚಾರ, ಕಾಯಕವೇ ಕೈಲಾಸ, ಗೊತ್ತಲ್ಲ. ಅಂದರೆ ಕೈಲಾಸದಲ್ಲಿ ಏನು ಸುಖ, ಸಂತೋಷ, ನೆಮ್ಮದಿ, ಆನಂದ ಎಲ್ಲವೂ ಕೂಡ ಇರುತ್ತೆ. ಅದೇ ರೀತಿ ಕೆಲಸ ಮಾಡ್ತಾ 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 ಮತ್ತು ಕುಂಬ ತುಂಬ ಖುಷಿ ಆಗುತ್ತೆ, ಆನಂದ ಆಗುತ್ತೆ. ಬಸ್ ಡ್ರೈವರ್ಗೆ ಡ್ರೈವರ್ ಬಸ್ ಓಡಿಸ್ತಾನೆ ಒಂಥರ ಖುಷಿ, ಮತ್ತು ವ್ಯಾಪಾರ ಮಾಡೋಂಥ ಜನಗಳಿಗೆ ವಸ್ತುಗಳನ್ನ ಕೊಡು ಕೊಟ್ಟು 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 ಅದೊಂಥರ ಖುಷಿ, ಚೆನ್ನಾಗಿ ಮಾತಾಡಿಸೋವಂಥದ್ದು, ಬಂದವ್ರನ್ನ ನೋಡ್ಕೊಳ್ಳೋವಂಥದ್ದು, ಹೋಟ್ಲಲ್ಲಿರೋರು ಬಂದು ಬ ಅವ್ರಿಗೆ ಬಡಿಸುವಂಥದ್ದೇ ಒಂದು ಖುಷಿ, ಏನೋ ಒಂದು ಆನಂದವನ್ನು ಪಡ್ತಾ ಇರ್ತಾರೆ, ಗೊತ್ತಲ್ಲ. ಫಸ್ಟು ನಾವೇನು ಮಾಡಬೇಕು ಅಂತಂದರೆ, ಇಷ್ಟಾರ್ಥವನ್ನು ಪೂರೈಸ್ಕೋಬೇಕು ಅಂತಂದರೆ ನಮಗೆ ಇಷ್ಟ ಯಾರಿಂದ ಪ್ರಾಪ್ತಿಯಾಗುತ್ತೋ ಅದನ್ನು ನಾವು ವಸ್ತು ಆಗಲಿ, ವಿಚಾರ ಆಗಲಿ, ವ್ಯಕ್ತಿ ಆಗಲಿ, ನಾವು ಅದನ್ನು ಚೆನ್ನಾಗಿ ನೋಡ್ಕೋಬೇಕು. ಎಕ್ಸಾಂಪಲ್, ಒಂದು ಒಳ್ಳೆಯ ಉದಾಹರಣೆ ಏನು ಅಂತಂದರೆ, ಒಂದು ವ್ಯಕ್ತಿ ಬಿಸ್ನೆಸ್ ಸೀಕ್ರೆಟ್ ಸೀಕ್ರೆಟ್ ಬಿಟ್ಕೊಡಲ್ಲ, ಗೊತ್ತಲ್ಲ. ಬಟ್ ಆ ಸೀಕ್ರೆಟ್ ತಿಳ್ಕೊಡ್ತು ಅಂದರೆ ನಾನು ಯಾರೂ ತಮ್ಮ ಸೀಕ್ರೆಟನ್ನು ಬಿಟ್ಕೊಡಲ್ಲ, ತಿಳ್ಕೊಬಿಡಿ, ಅಬ್ಸರ್ವ್ ಮಾಡಿ. ಬಟ್ ನಾವು ಏನು ಮಾಡಬೇಕು, ಆ ವ್ಯಕ್ತಿಯನ್ನು ನಾವು ಕೇಳ್ಕೋಬೇಕು, ನೀವು ಹೇಗೆ ಮಾಡಿದ್ರಿ, ಹೇಗೆ ಜೀವನದಲ್ಲಿ ಮುಂದೆ ಬಂದ್ರಿ, ಯಾವ ರೀತಿ ಸಮಸ್ಯೆಗಳನ್ನು ಬಗೆಹರಿಸು. ಆವಾಗ ಅವರು ಸೀಕ್ರೆಟ್ಗಳನ್ನ ಗೊತ್ತೋ ಗೊತ್ತಿಲ್ಲದಂಗೆ ಅವರು ಹೇಳ್ಬಿಡ್ತಾರೆ. ಈಗ ಅದಕ್ಕೆ ನೀವೇನು ಮಾಡಬೇಕು, ಒಂದು ಯಾವುದೇ ಒಂದು ಇಷ್ಟಾರ್ಥವನ್ನು ಪೂರೈಸ್ಕೋಬೇಕು ಅಂತಂದರೆ ಲೈಫಲ್ಲಿ ಸಕ್ಸಸ್ ಆಗಿರುವಂಥವ್ರನ್ನ ಮಾತನ್ನು ಕೇಳಬೇಕು. ಅಂದರೆ ಅವ್ರು ಏನು ಮಾಡಿರ್ತಾರೋ ಆ ಸೀಕ್ರೆಟ್ನ ಹೇಳ್ಬಿಡ್ತಾರೆ. ಅಂದರೆ ಹೆಂಗೆ ಅಂತಂದರೆ, ನೋಡಿ, ನಾನು ತುಂಬ ತಾಳ್ಮೆ ಇತ್ತು, ತುಂಬ ನಾವು ಏನೇ ಕೆಲಸ ಮಾಡಿದೋ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಿದ್ದೆ, ಶ್ರಮ ವಹಿಸಿ ಮಾಡ್ತಾಯಿದ್ದೆ, ಖುಷಿ ಪಡ್ತಾಯಿದ್ದೆ, ನಾನು ಆ ಒಂದು ಇದನ್ನು ತೆಗೆದುಕೊಂಡು ಅದ್ಭುತವಾಗಿ ನನಗೆ ತುಂಬ ಶ ಸವಾಲುಗಳು ಬಂದು ನೋಡಿ, ಯಾವತ್ತೂ ಸಕ್ಸಸ್ ಮ್ಯಾನ್ ಕೋಟ್ಯಾಧೀಶ್ವರು ಅಥವಾ ಜೀವನದಲ್ಲಿ ಸಕ್ಸಸ್ ಆಗಿರೋಂಥವ್ರು ಕಷ್ಟ ಅಂತ ಅನ್ನಲ್ಲ, ಅವರು ಸವಾಲುಗಳು ಅಂತ ಹೇಳ್ತಾರೆ. ಜೀವನದಲ್ಲಿ ನೀವು ಅಷ್ಟೇ, ನಿಮಗೆ ಇಷ್ಟಾರ್ಥ ಸಿದ್ಧಿ ಆಗಬೇಕು ಅಂತಂದರೆ ನೀವು ಕಷ್ಟ ಅಂತ ಅನ್ನೋಕೆ ಹೋಗಬೇಡಿ, ಸವಾಲು ಅಂತ ಹೇಳಿ. ಆ ಸವಾಲುಗಳನ್ನು ನೀವು ಎದುರಿಸ್ಬಿಡ್ತು ಅಂತಂದರೆ ನಿಮಗೆ ಸಮಸ್ಯೆಗಳು ಬರೋದಿಲ್ಲ ಮತ್ತು ನೀವು ಇಷ್ಟಾರ್ಥಗಳು ಈಡೇರಿಬಿಡ್ತದೆ, ಗೊತ್ತಾಯ್ತಲ್ಲ? ಅದಕ್ಕೋಸ್ಕರ ನೀವು ಇಷ್ಟಾರ್ಥವನ್ನು ನೋಡಿ, ನಮ್ಮ ಹತ್ರ ಬಂದು ಒಬ್ಬರು ಇದೇ ಥರ ಇಷ್ಟಾರ್ಥವನ್ನು ಪೂರೈಸ್ಕೋಬೇಕು ಅಂತ ನಮ್ಮ ಹತ್ರ ಬಂದರು. ಒಂದು ಯಂತ್ರವನ್ನು ತೆಗೆದುಕೊಂಡ್ರು ಇವರು. ನೋಡಿ, ಎಷ್ಟೊಂದು ಜನ ನಮ್ಮ ಹತ್ರ ಇಷ್ಟಾರ್ಥ ಸಿದ್ಧಿ ಅಂತ ಯಂತ್ರ ಅಂತ ಬರುತ್ತಲ್ಲ, ಆ ಇಷ್ಟಾರ್ಥ ಸಿದ್ಧಿ ಯಂತ್ರದಲ್ಲಿ ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂದರೆ, ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರ ಮನೆ ಇಟ್ಟು ಅಂತಂದರೆ ನಿಮ್ಮ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗ್ಬಿಡ್ತದೆ, ಸಾಲ ಪಟ್ಟಂತ ತೀರೋಗ್ಬಿಡ್ತದೆ. ಆರು ತಿಂಗಳು ವರ್ಷದಲ್ಲಿ ಅದು ಎಂಥದ್ದೇ ಕೋಟಿ ಸಾಲ ಇದ್ರೂ ಸಂಪೂರ್ಣವಾಗಿ ನಿವಾರಣೆ ಆಗ್ಬಿಡ್ತದೆ, ಗೊತ್ತಲ್ಲ? ಇಂಥ ಅದ್ಭುತವಾದಂಥ ಒಂದು ಯಂತ್ರ. ಈ ಯಂತ್ರವನ್ನು ನಿಮ್ಮ ಮನೇಲಿ ಪ್ರತಿಷ್ಠಾಪನೆ ಮಾಡಿದ್ದೆ ಆಯಿತು ಅಂತಂದರೆ ನಿಮಗೆ ಸಾಕ್ಷಾತ್ ಲಕ್ಷ್ಮೀ ದೇವಿನ ಮನೇಲಿ ನೆಲೆಸ್ತಾ ಹಾಗೆ. ಇದಕ್ಕೆ ಮುಟ್ಟುಕಟ್ಟು ಚಟ್ಟು ಮಡಿ ಮೇಲಿಗೆ ಸುತ್ತಕ ಗಿತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನೂ ಇಲ್ಲ. ಇಟ್ಟರೆ ಸಹ ಕೆಲಸ ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ, ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೀತೆ. ಅದ್ಭುತವಾದಂಥ ಒಂದು ಯಂತ್ರ ಇದು. ಕರ್ಮ ಕಳೆದಿದ್ರೆ ಮಾತ್ರ ಇದನ್ನು ತೊಗೊಳೋದಕ್ಕಾಗೋಂಥದ್ದು. ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂತಂದರೆ ಜೀವನದಲ್ಲಿ ಒಮ್ಮೆ ಅಷ್ಟಲಕ್ಷ್ಮಿ ಯಂತ್ರ ತೆಗೆದುಕೊಳ್ಳಿ, ನಿಮ್ಮ ಎಲ್ಲ ಸಂಪೂರ್ಣವಾದಂಥ ಒಂದು ಸಮಸ್ಯೆಗಳು ಬಗೆಹರಿದು ಹೋಗ್ಬಿಡ್ತದೆ. ಗೊತ್ತಲ್ಲ? ಇದು ವಿಶೇಷವಾದಂಥ ಒಂದು ಇದು ಯಂತ್ರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ಒಳ್ಳೆಯದು ಆಗ್ತಾ ಬರುತ್ತೆ. ಮತ್ತು ವಿಶೇಷವಾಗಿ ಪುಣ್ಯಕ್ಷೇತ್ರ ದರ್ಶನ, ಪ್ರತಿ ತಿಂಗಳು ವಿಶೇಷವಾದಂಥ ಒಂದು ಪುಣ್ಯಕ್ಷೇತ್ರ ದರ್ಶನ ಇರುತ್ತೆ. ನಾವು ಸ್ವತಃ ಒಂದು ಆಧ್ಯಾತ್ಮ ಪಯಣ ಅಂತ ಮಾಡ್ತಾಯಿದ್ವಿ. ಮುಂದಿನ ತಿಂಗಳು ಕೇರಳಕ್ಕೆ ಹೋಗ್ತಾ ಇದ್ದೀವಿ, ಅದೇ ಮುಂದಿನ ತಿಂಗಳು ಕಾಮಾಖ್ಯಗೆ ಹೋಗ್ತಾ ಇದ್ದೀವಿ, ಮತ್ತು ಪುರಿ ಜಗನ್ನಾಥ ಒಂದು ಯಾತ್ರೆಗೆ ಹೋಗ್ತಾ ಇದ್ದೀವಿ. ಆ ಒಂದು ಪುಣ್ಯಕ್ಷೇತ್ರದ ಒಂದು ದರ್ಶನವನ್ನು ಮಾಡ್ಕೊಳ್ಳಿ, ನಿಮ್ಮ ಜನ್ಮ ಪಾವನ ಆಗ್ಬಿಡ್ತದೆ, ಗೊತ್ತಲ್ಲ? ಅತ್ಯಂತ ಕಡಿಮೆ ಖರ್ಚಿನಲ್ಲಿ, ಅದು ಫ್ಲೈಟಲ್ಲಿ ಹೋಗಿ ಫ್ಲೈಟಲ್ಲಿ ಬರುವಂಥದ್ದು, ಊಟ ತಿಂಡಿ ವ್ಯವಸ್ಥೆ ಪ್ರತಿಯೊಂದು ನಮ್ಮದೇ ಇರುತ್ತೆ, ನಮ್ಮ ಒಂದು ಟ್ರಸ್ಟ್ ವತಿಯಿಂದ ಇರುತ್ತೆ. ಆ ಆಧ್ಯಾತ್ಮ ಪಯಣಕ್ಕೆ ನೀವೆಲ್ಲ ಭಾಗಿಯಾಗಿ ಹೆಚ್ಚಿನ ಮಾಹಿತಿಗೆ ಕೆಳಗಡೆ ಕೊಟ್ಟಿರೋಂಥ ಒಂದು ಫೋನ್ ನಂಬರ್ಗೆ ನೀವು ಫೋನ್ ಮಾಡಿ. ನಿಮ್ಮದು ಎಲ್ಲ ರೀತಿಯಂಥ ಒಂದು ಸಂಪೂರ್ಣ ಜವಾಬ್ದಾರಿ ನಮ್ಮದು. ಹಣಕಾಸಿನ ಸಮಸ್ಯೆಗೆ ಅಷ್ಟಲಕ್ಷ್ಮಿ ಯಂತ್ರ, ಜೀವನದಲ್ಲಿ ಸಂತೋಷವಾಗಿರೋದಕ್ಕೆ ಆಧ್ಯಾತ್ಮ ಪಯಣ, ಭಗವತ್ ಚಿಂತನೆ ಮತ್ತು ಭಗವಂತನ ಒಂದು ದರ್ಶನ, ಗೊತ್ತಲ್ಲ? ಇದು ವಿಶೇಷವಾದಂಥ ಒಂದು ವಿಚಾರ, ಅದ್ಭುತವಾದಂಥ ಒಂದು ವಿಶೇಷತೆ. ನಾವು ಇದನ್ನು ಇದಕ್ಕೆ ಹೋದಾಗೆಲ್ಲ ನಾವು ಸಪ್ರೇಟಾಗೂ ಬಂದು ತೊಗೋತಾರೆ, ನಾವು ಪುಣ್ಯಕ್ಷೇತ್ರಕ್ಕೆ ಹೋದಾಗೆಲ್ಲ ಅದು ಯಂತ್ರವನ್ನು ಕೊಡ್ತಾ ಇರ್ತೀವಿ. ಒಂದು ಇಷ್ಟವರ್ತವನ್ನು ಅವರು ಕೇಳ್ಕೋಬೇಕು, ಗೊತ್ತಲ್ಲ? ಹಾಗಾಗಿ ಆ ಒಂದು ಇಷ್ಟಾರ್ಥವನ್ನು ಪೂರೈಸ್ಕೊಳ್ಳೋದಕ್ಕೆ ಏನೇನು ಮಾಡಬೇಕು ಅಂತ ನಾವು ನೋಡೋದಾಯಿತು ಅಂತಂದರೆ, ಆ ಒಂದು ಯಂತ್ರ ಅದ್ಭುತವಾದಂಥ ಒಂದು ಒಂದು ಇಷ್ಟಾರ್ಥವನ್ನು ಅದು ಹಾಗೇ ಆಗುತ್ತೆ. ಹಂಗನ್ಬಿಟ್ಟು ದೊಡ್ಡ ಇಷ್ಟ ಅಲ್ಲ, ಸಣ್ಣ ಪುಟ್ಟ ನಿಮಗೆ ಬೇಕಾಗಿರೋ, ನಿಮ್ಮ ಜೀವನಕ್ಕೆ ಬೇಕಾಗಿರುವಂಥ ಇಷ್ಟಾರ್ಥಗಳು. ಎಷ್ಟೊಂದು ಜನ ಆ ಒಂದು ಯಂತ್ರವನ್ನು ತೆಗೆದುಕೊಂಡೋಗಿ ಇಟ್ಟು ನೆಕ್ಸ್ಟ್ ಡೇನೇ ಕೆಲಸ ಆಗಿದೆ, ಗೊತ್ತಾಯ್ತಲ್ಲ? ಹಾಗಾಗಿ ಆ ಇಷ್ಟಾರ್ಥ ಕೆಲವೊಂದರೆ ಏನು ಮಾಡ್ಬಿಟ್ಟು ಅಂತಂದರೆ, ಒಬ್ಬರು ಬಂದರು, ಗುರುಗಳೇ ನನ್ನ ಹತ್ರ ಪ್ರಶ್ನೆ ಎಲ್ಲ ಕೇಳಿದ್ರು, ಎಲ್ಲ ಪ್ರಶ್ನೆಗೆಲ್ಲ ನಾನು ಎಲ್ಲ ಹಾಕಿ ಜಾತಕ ಎಲ್ಲ ನೋಡಿ ನೋಡಿಬಿಟ್ಟು ಹಿಂಗಾಗುತ್ತೆ, ಈ ಥರ ಮಾಡ್ಕೊಳ್ಳಿ, ಈ ಥರ ಅನುಕೂಲ ಆಗುತ್ತೆ ಅಂತೆಲ್ಲ ಹೇಳಿದೆ. ಗುರುಗಳೇ ಇದೊಂದು ನಮ್ಮ ಮಗ ಒಂದು ಒಳ್ಳೆ ಕೆಲಸ ಸಿಗಬೇಕು ಫಾರಿನಲ್ಲಿ, ಅದೊಂದು ಇಷ್ಟ ಇದೆ ಅಂತ. ಅದಕ್ಕೆ ನಾನೇನು ಮಾಡಿದೆ, ಕೊಟ್ಟೆ ಇಷ್ಟಾರ್ಥ ಸಿದ್ಧಿ ಯಂತ್ರನ ಕೊಟ್ಟೆ. ಏನು ಗುರುಗಳೇ ಇದು ಇದು ಇಟ್ಕೊಳ್ಳಿ, ನಿಮ್ಮ ಇಷ್ಟಾರ್ಥ ನೀವು ಮನೆಗೆ ಹೋಗಿ ಇಟ್ಟು ಪೂಜೆ ಮಾಡಿ ಕೇಳ್ಕೊಳ್ಳಿ, ನಿಮ್ಗೆ ಅನುಕೂಲ ಆಗುತ್ತೆ ಅಂತ. ಹೌದಾ ಗುರುಗಳೇ ಅಂತ. ತುಂಬ ನಮ್ಮ ಹತ್ರ ಬರುವಂಥ ಎಲ್ಲ ವ್ಯಕ್ತಿಗಳು ಏನಂತಂದರೆ ತುಂಬ ಸಹಜವಾಗಿ ಇಪ್ಪತ್ತು ವರ್ಷ ಮೂವತ್ತು ವರ್ಷದಿಂದನೂ ಪರಿಚಯ ಇರೋರು ಅನ್ನಂಗೆ ನಮ್ಮ ಹತ್ರ ಮಾತಾಡ್ತಾರೆ. ನಾವು ಅದೇ ರೀತಿ ಅವ್ರಿಗೆ ಕೇವಲ ಜ್ಯೋತಿಷ್ಯದ ಮೂಲಕ ಪರಿಹಾರ ಅಲ್ಲದೆ ಸಾಮಾಜಿಕವಾಗೂ ನೀವು ಬೆಳಗ್ಗೆ ಬೇಗ ಹೇಳಬೇಕು, ಊಟ ಕಡಿಮೆ ತಿನ್ನಬೇಕು, ಮತ್ತು ಎಲ್ಲರನ್ನೂ ಚೆನ್ನಾಗಿ ಮಾತಾಡಿಸ್ಬೇಕು, ಯಾರ ಮನಸ್ಸಿಗೂ ನೋವು ಮಾಡಬಾರ್ದು, ಈ ಥರ ಕೆಲವೊಂದರ ವಿಚಾರಗಳನ್ನು ಕೂಡ ಹೇಳ್ತೀವಿ. ಅದನ್ನು ಚಾಚು ತಪ್ಪದೆ ಅವ್ರು ಪಾಲಿಸ್ತಾರೆ. ಆವಾಗ ಏನಾಗೋಯ್ತು ಅಂತಂದಾಗ ಅವ್ರಿಗೆ ತೊಗೊಂಡೋಗಿ ಇಟ್ಟಿದ್ದಾರೆ, ತೊಗೊಂಡೋಗಿ ಇಟ್ಟಿದ್ದಾರೆ ಅಷ್ಟೇ. ಇವರು ಜೊತೆಲಿರುವಂಥವ್ರು ಎಲ್ಲರಿಗೂ ಕೂಡ ಇಬ್ಬರು ಮೂರು ಜನ ಇದ್ದರು ಫ್ರೆಂಡ್ಸು, ಅವ್ರಿಗೆಲ್ಲ ಫಾರಿನಲ್ಲಿ ಕೆಲಸ ಸಿಕ್ಬಿಡ್ತು. ಇವ್ರು ನಮ್ಗೆ ಸಿಕ್ಕೇ ಇಲ್ಲ, ಇವ್ರಿಗೆ ಈ ಮಗನಿಗೆ ಸಿಕ್ಕಿಲ್ಲ. ನನ್ನ ಹತ್ರ ಬಂದರು. ಬಂದ್ಬಿಟ್ಟು ಅದಕ್ಕೆ ನೋಡಿ, ಸೂಕ್ಷ್ಮ, ಬಿ ಎ ಗುಡ್ ಲಿಸನರ್, ಉತ್ತಮ ಕೇಳುಗರಾಗಿ ಅಂತ ಅನ್ನೋಂಥದ್ದು. ಏನು ಹೇಳಿ, ಚೆನ್ನಾಗಿ ಕೇಳಿಸ್ಕೋಬೇಕು. ಅವ್ರು ಬಂದು, ಗುರುಗಳೇ ನಮ್ಮ ಸ್ನೇಹ ಮಗನ ಸ್ನೇಹಿತರಿಗೆಲ್ಲ ಫ್ರೆಂಡ್ಸ್ ಆ ಫ್ರೆಂಡ್ಸ್ಗೆಲ್ಲ ಸಿಕ್ಬಿಡ್ತು, ನನ್ನ ಮಗನಿಗೆ ಫಾರಿನಲ್ಲಿ ಕೆಲಸನೇ ಸಿಕ್ಕಿಲ್ಲ ಗುರುಗಳೇ ಅಂತ. ನಂಗೆ ಅದೊಂದೇ ಇಷ್ಟ ಗುರುಗಳೇ ನನಗೆ ಅಂತ ಅಂದರು. ಸೊ ಇಷ್ಟಾರ್ಥ ಸಿದ್ಧಿ ಅಂತ ನೀವು ಕೇಳ್ಕೊಳ್ಳಿಲ್ವಾ ಅಂತ ಅಂದೆ. ಯಾವುದು ಗುರುಗಳೇ, ಅದೇನೋ ಯಂತ್ರ ಅಂತ ಕೊಟ್ಟಲ್ಲ ಒಳ್ಳೇದಾಗುತ್ತೆ ಅಂತ. ಅದೇ ನಾನು, ಹೌದಮ್ಮ ಇಷ್ಟಾರ್ಥ ಸಿದ್ಧಿ ಇದನ್ನು ಇಟ್ಕೊಂಡು ಒಂದು ಯಾವ್ದಾದ್ರು ಮನಸ್ಸಲ್ಲಿರೋದು ಒಂದನ್ನು ಕೇಳ್ಕೊಳ್ಳಿ ಅಂತ ಹೇಳಿದ್ನಲ್ಲ, ಕೇಳ್ಕೊಂಡ್ರಾ? ಇಲ್ಲ ಗುರುಗಳೇ, ನೀವು ಇಟ್ಟು ನೀವು ಇಟ್ಬಿಟ್ಟು ಪೂಜೆ ಮಾಡಿ ಅಂತ ಪೂಜೆ ಮಾಡ್ತಾಯಿದ್ದೀನಿ, ನಾನೇನು ಕೇಳ್ಕೊಂಡಿಲ್ಲ ಅಂದ್ರೆ. ಫಸ್ಟು ಹೋಗಿ ಕೇಳ್ಕೊಳ್ಳಿ ಅಂತಂದೆ. ಆಯಿತು ಅಂದ್ಬಿಟ್ಟು ಅವ್ರು ಏನು ಮಾಡಿದ್ರು, ಹೋದರು. ಆ ಯಂತ್ರವನ್ನು ಕೈಯಲ್ಲಿ ಇಟ್ಕೊಂಡು ಒಂದೇ ಒಂದು ಇಷ್ಟವನ್ನು ಕೇಳ್ಕೊಂಡ್ರು, ನಮ್ಮ ಮಗನ ಕೆಲಸ ಸಿಗಲಿ ಅಂತ. ಅದಾಗಿ ಹದಿನೈದು ದಿನಕ್ಕೆ ಒಂದು ಇಮೇಲ್ ಬಂತು ಫಾರಿನಲ್ಲಿ, ಇಂಟರ್ವ್ಯೂಗೆ ಬನ್ನಿ ಈ ಥರ ಅಂತ.
ಇವ್ರು ಇಲ್ಲೇ ಇಲ್ಲೇ ಇಂಟರ್ವ್ಯೂ ಮಾಡಿ ಮಾಡಿದ್ರು, ಫಾರಿನ್ನಿಗೆ ಅವ್ರಿಗೆ ಕರೆಸ್ಕೊಂಡು. ನೋಡಿ, ಸಂಕಲ್ಪ ಮಾಡೋದು ಕೂಡ ನಾವು ಏಮಾರ್ತು ಅಂತಂದರೆ, ನಾನು ಕೊಟ್ಟಂತೆ ನಾನು ನೀವು ಕೊಟ್ಟರೆ ಗ ಅದಕ್ಕೆ ಮಾತಿನ ಮೇಲೆ ಗಮನ ಇರ್ಬೇಕು. ಬೇಡ ಬೇಡ ಅಂತ ನಾನು ಇದು ನನ್ನ ಹತ್ರ ಬಂದಾಗ ಲೈಫ್ ಸಜೆಷನ್ಸ್ ಕೇಳೋಕ್ಕೆ ಬರ್ತಾರಲ್ಲ, ಫೋನ್ ಇಟ್ಕೊಂಡೇ ಬರ್ತಾರೆ ಯಾವಾಗಲೂ. ಫೋನ್ ಇಲ್ಲಿ ಮಾತಾಡ್ತಾ ಇರ್ತಾರೆ, ಫೋನ್ ಹಿಡ್ಕೋತಾರೆ, ಯಾರೋ ಬಂದ್ಬಿಟ್ರು ಅಂತ ಅಂದ್ಬಿಟ್ಟು ಫೋನ್ ಕಟ್ ಮಾಡಿ ಮಾತಾಡ್ಬೇಕು. ಇವ್ರು ಮಾಡಲ್ಲ. ದಿನಕ್ಕೆ ಐದಾರು ಕಾಲು ಬರುತ್ತೆ ಅಂತೆ, ಅಂದರೆ ಐದಾರಲ್ಲ, ಒನ್ ಅವರ್ಗೆ ಐದಾರು ಕಾಲು, ದಿನಕ್ಕಲ್ಲ ಒನ್ ಅವರ್ಗೆ. ನಂತರ ಮಾತಾಡೋರು ಕೊಟ್ಟಂತೆ ಇಸ್ಕೊಂಡು ಇಟ್ ಇಟ್ಬಿಟ್ಟು ಪೂಜೆ ಮಾಡಿ ಅಂತ ಪೂಜೆ ಮಾಡ್ತಾವ್ರೆ ಅಷ್ಟೇ. ಇಟ್ಕೊಂಡು ಪೂಜೆ ಮಾಡಿ ಏನು ಪ್ರಯೋಜನ ಇಲ್ಲ, ನೀವು ಮಾಡ್ಕೊಳ್ಳಿ ಅಂತ ಅಂದಮೇಲೆ ಪಕ್ಕಾ ಅವ್ರಿಗೆ ಮಗನಿಗೆ ಕೆಲಸ ಸಿಕ್ಬಿಡ್ತು. ಆ ಇಷ್ಟಾರ್ಥ ಸಿದ್ಧಿ ಯಂತ್ರ ತುಂಬ ಅನುಕೂಲ ಆಗುತ್ತೆ, ಗೊತ್ತಲ್ಲ. ಅದನ್ನು ಅವ್ರೇನು ಮಾಡಿದ್ರು, ಅವ್ರ ತಮ್ಮನ ಮಗನಿಗೂ ಕೂಡ ಹಾಗೆ ಆಗಬೇಕು ಅಂತ ನಂತರ ಬಂದು ಇಷ್ಟಾರ್ಥ ಸಿದ್ಧಿ ಅಂತ ನನ್ನ ಕೈಯಾರು ನಿಮಗೆ ಗುರುಗಳೇ ನೀವು ಕೈಯಾರೆ ಕಳಿಸ್ ಕೊಡಿ ಅಂತ ಅಂದರು. ಮತ್ತು ಎಲ್ಲ ಬಿಡಿ, ನನ್ನ ಕ ಅವು ಅವರಿರೋದು ಹೈದರಾಬಾದಲ್ಲಿ, ಹೈದರಾಬಾದಿಂದ ಕರ್ಕೊಂಡು ಬಂದು ನಮಗೆ ಆ ಇಷ್ಟಾರ್ಥ ಸಿದ್ಧಿ ಅಂತ ನನ್ನ ಕೈಲಿ ಕೊಡಿಸಿದ್ರು. ಅವನಿಗೂ ಚೆನ್ನಾಗಿ ಕೆಲಸ ಸಿಕ್ಕಿದೆ. ಒಂದು ಏನಿಲ್ಲ ಅಂದರೂ ಒಂದೂವರೆಯಿಂದ ಎರಡು ಲಕ್ಷ ರೂಪಾಯಿವರೆಗೂ ಕೆಲಸ ಸಿಕ್ಕಿದೆ, ದುಡಿತಾ ಇದ್ದಾರೆ, ಚೆನ್ನಾಗಾಗಲಿ ಅಂತ. ಹಾಗಾಗಿ ನೀವು ಇಷ್ಟಾರ್ಥವನ್ನು ನೀವು ಪಡ್ಕೋಬೇಕು, ಸಂಕಲ್ಪವನ್ನು ಚೆನ್ನಾಗಿ ಮಾಡಬೇಕು, ಸ್ಟ್ರಾಂಗಾಗಿ ಸಂಕಲ್ಪವನ್ನು ಮಾಡಬೇಕು, ಗೊತ್ತಲ್ಲ. ಕೇಳ್ಕೊತಾನೇ ಇರಬೇಕು. ಅದು ಮಾಡಿದ್ರೆ ತುಂಬ ಚೆನ್ನಾಗಿ ಒಳ್ಳೆಯದಾಗ್ತಾ ಬರುತ್ತೆ, ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ಮತ್ತು ಯಾರ್ಯಾರಿಗೆ ಇಷ್ಟಾರ್ಥ ಸಿದ್ಧಿ ಆಗಬೇಕು ಅಂತ ಅಂದ್ಕೊಂಡಿದ್ರು ನೀವೇನು ಮಾಡಿ ಅಂತಂದರೆ, ಓಂ ಐಶ್ವರ್ಯ ಲಕ್ಷ್ಮೀ ನಮಃ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಸಂಕಲ್ಪವನ್ನು ಮಾಡ್ತೀನಿ, ತಂತ್ರವನ್ನು ಮಾಡಿ ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ, ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ.
ನಾನು ವಿಶೇಷವಾಗಿ ಆನ್ಲೈನ್ ಕ್ಲಾಸನ್ನು ಮಾಡ್ತಾಯಿದ್ದೆ. ಯಾವುದು ಅಂತಂದರೆ ಜನ ಮತ್ತು ಹಣ ವಶೀಕರಣ. ಈ ಅದ್ಭುತವಾದಂಥ ಈ ಒಂದು ತಂತ್ರವನ್ನು ತಿಳ್ಕೊತಂದರೆ ನಾನು ಯೂಟ್ಯೂಬಲ್ಲೂ ಕೂಡ ಎಲ್ಲ ಎಲ್ಲೂ ಹೇಳಿಲ್ಲ. ಈ ಒಂದು ಹಣ ವಶೀಕರಣ, ಜನವಶೀಕರಣದ ವಿಚಾರವನ್ನು ತಿಳ್ಕೊತು ಅಂತಂದರೆ ಎಷ್ಟು ಬೇಕಾದ್ರೂ ದುಡ್ಡು ನೀವು ಹುಡ್ಕೊಂಡಾಗಲ್ಲ, ಅದೇ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಅದಲ್ಲ ಜನವಶೀಕರಣದ ಕೂಡ ನಾನು ಇದರಲ್ಲಿ ಹೇಳ್ಕೊಡ್ತೀನಿ. ಕೇವಲ ಪ್ರತಿನಿತ್ಯ ಐದು ನಿಮಿಷ ಈ ಒಂದು ಮಂತ್ರವನ್ನು, ನಾನು ಹೇಳುವಂಥ ಮಂತ್ರವನ್ನು ಐದು ನಿಮಿಷ ನಾನು ಹೇಳುವಂಥ ತಂತ್ರಕ್ಕೆ ನೀವು ಗಮನ ಕೊಡ್ತು ಅಂದರೆ ಸಾಕು, ನೀವು ಕೋಟ್ಯಾಧೀಶ್ವರರಾಗ್ತೀರ. ಅಂತಲ್ಲ. ಅದನ್ನು ಪ್ರಾಕ್ಟಿಕಲ್ಲಾಗಿ ನಿಮ್ಮಾಗಿ ನೀವೇ ಮಾಡ್ಕೊಳ್ಳುವಂಥ ಒಂದು ಅದ್ಭುತವಾದಂಥ ಒಂದು ಶಕ್ತಿಯನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಆ ಆನ್ಲೈನ್ ಕ್ಲಾಸಿನ ಹೆಚ್ಚಿನ ಮಾಹಿತಿಯನ್ನು ನೀವು ಫೋನ್ ಮಾಡಿ, ಕರೆ ಮಾಡಿ ತಿಳ್ಕೊಳ್ಳಿ. ಇದು ಅದ್ಭುತವಾದಂಥ ಹಣ ಮತ್ತು ಜನವಶೀಕರಣದ ಒಂದು ಆನ್ಲೈನ್ ಕ್ಲಾಸ್.